ಪಾಪಿಗಳು ಈಗ ಯಾರು ಪಾಪಿಗಳು ಅಂತ ಹೇಳ್ತಾರೆ ಜನ ಇವ್ರನ್ನ ಪಾಪಿಗಳು ಅಂತ ಹೇಳ್ತಾರ ಇಲ್ಲ ಇವರು ಪಾಪಿಗಳು ನಮಗೆ ಪಾಪಿಗಳು ಅಂತ ಹೇಳ್ತಾರಲ್ಲ ಈಗ ಏನಂತ ಜನ ಉತ್ತರ ಕೊಟ್ಟವರಲ್ಲ ಮೂರು ಕಡೆ ಒಂದು ಕಡೆ ಮಾತ್ರ ನಾವು ಗೆದ್ದಿದ್ದದು ಸಂಡೂರ್ನಲ್ಲಿ ಮಾತ್ರ ಗೆದ್ದಿದ್ದುದು ಕಳೆದ ಚುನಾವಣೆಯಲ್ಲಿ ಎರಡು ಕಡೆ ಯಾರು ಗೆದ್ದಿದ್ದರು ನಂಬರ್ ಒನ್ ಎರಡು ಕಡೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಗೆದ್ದಿದ್ದದ್ದು ಸಿಗ್ಗಾಂವ್ನಲ್ಲಿ ಬಸವರಾಜ ಬೊಮ್ಮಾಯಿ ಗೆದ್ದಿದ್ದದ್ದು ಆಸ್ ಚೀಫ್ ಮಿನಿಸ್ಟರ್ ಇವರು ಪಕ್ಷದ ಅಧ್ಯಕ್ಷನಾಗಿ ಗೆದ್ದಿದ್ದದ್ದು ಎರಡೂ ಕಡೆ ನಾವು ಗೆದ್ದಿದ್ದೀವಿ ಒಂದು ಕಡೆ ಇಪ್ಪತ್ತೈದು ಸಾವಿರ ಕುಮಾರಸ್ವಾಮಿ ಗೆದ್ದಿದ್ದ ಕಡೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಲೀಡ್ಗಳು ತಗೊಂಡು ಗೆದ್ದಿದ್ದೀವಿ ಇನ್ನೊಂದು ಕಡೆ ಹದಿಮೂರು ಸಾವಿರ ಚಿಲ್ಲರನ್ನಲ್ಲಿ ಗೆದ್ದಿದ್ದೀವಿ ಆಮೇಲೆ ಈ ಬೈ ಎಲೆಕ್ಷನ್ ಎರಡೂ ಪಾರ್ಟಿಗಳು ಒಂದಾಗಿದ್ದವು ಇಬ್ಬರಿಬ್ರು ಮೇಲೂ ಗೆದ್ದಿದ್ದೀವಿ ನಾವು ಸಿ ಐ ಆಮ್ ಎಂಪಸೈಝಿಂಗ್ ದಿಸ್ ಬಿ ಜೆ ಪಿ ಜೆ ಡಿ ಎಸ್ ಎರಡರ ಮೇಲೂ ಗೆದ್ದಿದ್ದೀವಿ ಇಬ್ಬರು ಒಂದಾಗಿ ನಮ್ಮನ್ನು ಎದುರಿಸಿದ್ರು ಕೂಡ ಸುಳ್ಳುಗಳ ಹೇಳಿ ಅಪಪ್ರಚಾರ ಮಾಡಿ ಮಾಡಿದ್ರು ಕೂಡ ಗೆದ್ದಿದ್ದೀವಿ ಇಬ್ಬರ ಮೇಲೂ ಗೆದ್ದಿದ್ದೀವಿ ಇಸ್ ಇಟ್ ನಾಟ್ ಎ ಫ್ಯಾಕ್ಟ್ ನಂಬರ್ ಒನ್ ನಂಬರ್ ಒನ್ ನಂಬರ್ ಟೂ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಗೆದ್ದಿದ್ದೀವಿ ಇನ್ನೊಂದು ಮುಂಬೈ ಕರ್ನಾಟಕದಲ್ಲಿ ಗೆದ್ದಿದ್ದೀವಿ ಮೂರನೇದು ಹಳೆ ಮೈಸೂರು ಭಾಗದಲ್ಲಿ ಗೆದ್ದಿದ್ದೀವಿ ಒಂದು ಕಲ್ಯಾಣ ಕರ್ನಾಟಕ ಸಂಡೂರು ಆಮೇಲೆ ಸಿಗ್ಗಾವಿ ಮುಂಬೈ ಕರ್ನಾಟಕ ಆಮೇಲೆ ಚನ್ನಪಟ್ಟಣ ಹಳೆ ಮೈಸೂರು ಈ ಮೂರೂ ಕಡೆ ಗೆದ್ದಿದ್ದೀವಿ ಸೊ ದಿಸ್ ಈಸ್ ವೆರಿ ಸಿಗ್ನಿಫಿಕೆಂಟ್ ಇದು ಹಳೆ ಮೈಸೂರು ಡಾಮಿನೇಟೆಡ್ ಬೈ ಜೆ ಡಿ ಎಸ್ ಬಿಜೆಪಿಯೂ ಸೇರ್ಕೊತ ಆಮೇಲೆ ಮುಂಬೈ ಕರ್ನಾಟಕ ಬಿ ಜೆ ಬಿಜೆಪಿ ಓಲ್ಡ್ ಅದು ಬಳ್ಳಾರಿ ಅಬ್ಕೋರ್ಸ್ ನಾವೇ ಗೆದ್ದಿದ್ದು ನಾನು ಅದನ್ನು ಹೇಳುವ ಹೇಳಕ್ಕೆ ಹೋಗಲ್ಲ ದಿ ಪಾಯಿಂಟ್ ಈಸ್ ಅವರಿಬ್ಬರು ಸೇರ್ಕೊಂಡಿದ್ರು ಈ ಸಾರಿ ಈ ಬೈ ಎಲೆಕ್ಷನ್ನಲ್ಲಿ ಇಬ್ಬರು ಸೇರಿ ನಮ್ಮನ್ನು ವಿರೋಧ ಮಾಡಿದರು ನಂಬರ್ ಒನ್ ಇಬ್ಬರು ಸೇರ್ಕೊಂಡು ವಿರೋಧ ಮಾಡಿದರು ನಂಬರ್ ಟೂ ಸುಳ್ಳು ಆರೋಪಗಳನ್ನು ಮಾಡಿದ್ರು ನಂಬರ್ ತ್ರೀ ನಂಬರ್ ತ್ರೀ ಅಪಪ್ರಚಾರ ಮಾಡಿದ್ರು ಬಗ್ಗೆ ಅಪಪ್ರಚಾರ ಮಾಡಿದ್ರು ಮೂಡ ಪ್ರಕರಣದ ಬಗ್ಗೆ ಅಪಪ್ರಚಾರ ಮಾಡಿದ್ರು ಏನು ಪಾದಯಾತ್ರೆ ಇಲ್ಲಿಂದ ಬೆಂಗಳೂರಿಗೆ ಅಲ್ಲ ಮೈಸೂರಿಗೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಏನು ನಾವು ಸಿ ಆಮೇಲೆ ಇದ್ರ ಬಗ್ಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನಪ್ಪ ಅಪಪ್ರಚಾರ ಮಾಡಿದ್ರು ಅವರು ಗ್ಯಾರಂಟಿ ಯೋಜನೆಗಳು ಅವರು ನರೇಂದ್ರ ಮೋದಿ ಅವರು ಏನು ಹೇಳಿದರು ಇದು ರಾಂಗ್ ಫೈನಾನ್ಷಿಯಲ್ ಪ್ರೋಗ್ರಾಮ್ ಇಟ್ ಇಸ್ ರಾಂಗ್ ಫೈನಾನ್ಷಿಯಲ್ ಪ್ರೋಗ್ರಾಮ್ ಅವರೇ ಇದರಲ್ಲಿ ಜಾರ್ಖಂಡ್ನಲ್ಲಿ ಅನೌನ್ಸ್ ಮಾಡಿದ್ರು ಆಮೇಲೆ ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲಿ ಅನೌನ್ಸ್ ಮಾಡಿದ್ರು ಆಮೇಲೆ ಇನ್ನೂ ಎಲ್ಲಿವರೆಗೂ ಹೋದ್ರು ಅಂತಂದರೆ ಅಡ್ವಟೈಸ್ಮೆಂಟೇ ಕೊಟ್ಬಿಟ್ರು ನಮ್ಮ ಮೇಲೆ ಮಹಾರಾಷ್ಟ್ರದಲ್ಲಿ ಜಾರಿನೇ ಆಗಿಲ್ಲ ಅಂತ ಜಾರಿಯಾಗಿಲ್ವಾ ನೀವು ಹೇಳ್ಯಪ್ಪ ಐದು ಗ್ಯಾರಂಟಿಗಳು ಜಾರಿಯಾಗಿದ್ದವೋ ಇಲ್ಲವೋ